Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ 6th ಮಂತಲ್ಲಿ ಇರುವಂತಹ ಎಲ್ಲ ಪ್ರೆಗ್ನೆಂಟ್ ಲೇಡೀಸು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ನೋಡೋಣ. ತುಂಬ ಜನರಿಗೆ ಇರುವಂತಹ ಡೌಟ್ ಇದು. ಸೊ 6th ಮಂತಲ್ಲಿ ಇದ್ದೀನಿ, ನನಗೆ ಬ್ರೀಚ್ ಪ್ರೆಸೆಂಟೇಷನ್ ಇದೆ, ನನಗೆ 9 ಮಂತ್ ಅಷ್ಟೊತ್ತಿಗೆ ಸರಿ ಹೋಗುತ್ತಾ ಅಂತ ಕೂಡ ಕೇಳ್ತೀರಾ. ಆ್ಯಂಡ್ ನೆಕ್ಸ್ಟ್ ಕೆಲವ್ರು ಬಂದು ನನಗೆ ಮಗು ಹೆಡ್ ಡೌನೇ ಇದೆ, ಮೇಲಕ್ಕೆ ಬಂದ್ಬಿಡುತ್ತಾ ಮಗು ತಲೆ ಅಂದರೆ ಸೆಫಾಲಿಕ್ ಪ್ರೆಸೆಂಟೇಷನ್ ಇರೋದು ಬಂದು ಸ್ವಲ್ಪ ಸೈಡಿಗೆ ಬರೋದಕ್ಕೆ ಏನಾದರೂ ಚಾನ್ಸಸ್ ಇದೆಯಾ ಅನ್ನೋ ಥರ ಕೇಳ್ತೀರಾ. ಆಮೇಲೆ ತುಂಬ ಜನ ಮಗುವಿನ ವೆಯ್ಟ್ ಬಗ್ಗೆ ಡೌಟ್ ಕೇಳಿದ್ದೀರಾ. ಸೊ ಅಂಥವ್ರಿಗೆಲ್ಲನೂ ಇವತ್ತಿನ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಸೊ 6th ಮಂತಲ್ಲಿ ನೀವು ಈಗ ಇದ್ದೀರಾ ಅಂತಂದರೆ ಮೇಯ್ನಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ಪ್ರೀವಿಯಸ್ ಸ್ಕ್ಯಾನಿಂಗ್. ಸೊ ಸ್ಕ್ಯಾನಿಂಗಲ್ಲಿ ಏನು ಮಗುವಿನ ವೆಯ್ಟ್ ಇದೆ ಅದ್ರ ತಕ್ಕ ಹಾಗೆ ಫುಡ್ಗಳನ್ನು ನೀವು ತಗೋಬೇಕಾಗುತ್ತೆ. ಉದಾಹರಣೆಗೆ ಮಗುವಿನ ವೆಯ್ಟ್ ಕಡಿಮೆ ಇತ್ತು ಅಂದರೆ ಮಗುವಿನ ವೆಯ್ಟ್ ಜಾಸ್ತಿ ಆಗೋ ಥರ ಯಾವ ಫುಡ್ ತಿಂದರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ನೀವು ಫೋಕಸ್ ಆಗಬೇಕು. ಅದು ಬಿಟ್ಟು ಏನಂದರೆ ಅದು ತಿಂದರೆ ನೀವು ಜಾಸ್ತಿ ದಪ್ಪ ಆಗೋಗ್ತೀರಾ, ಮಗು ಹಾಗೇ ಸುಮಾರು ವೆಯ್ಟಲ್ಲೇ ಇರುತ್ತೆ. ಸೊ ಸುಮ್ಮನೆ ನೀವು ವೆಯ್ಟ್ ಗೈನ್ ಮಾಡಿಕೊಂಡು ಆಮೇಲೆ ಪೋಸ್ಟ್ ಪ್ರೆಗ್ನೆನ್ಸಿ ಆಫ್ಟರ್ ಡೆಲಿವರಿ ನೀವು ವೆಯ್ಟ್ ಕಮ್ಮಿ ಮಾಡ್ಕೊಳ್ಳೋದಕ್ಕೆ, ಡಿಕ್ರೀಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಶ್ರಮ ಪಡಬೇಕಾಗುತ್ತೆ. ಹಾಗಾಗಿ ಏನೇನೇನ ತಿನ್ನಬೇಕು 6th ಮಂತಲ್ಲಿ ಮೇಯ್ನಾಗಿ ಮಗುವಿನ ವೆಯ್ಟ್ ಗೈನ್ ಆಗೋದಕ್ಕೆ ಫೋಕಸ್ ಆಗಬೇಕು ಅಂದರೆ ಅವಕಾಡೋಸು. ಸೊ ಅವಕಾಡೋಸು ಮಗುವಿನ ವೆಯ್ಟನ್ನು ಇನ್ಕ್ರೀಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದೇ ಸಮಯದಲ್ಲಿ ನಿಮಗೆ ಹೆಚ್ಚಾದಂಥ ಹಸುವನ್ನು ಕೊಡದೆ ಸರಿಯಾದ ರೀತಿಯಲ್ಲಿ ಡಯಟ್ ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅವಕಾಡೋಸನ್ನು ಡೈಲಿ ಹಾಫ್ ಆಫ್ ಅವಕಾಡೋಸ್ನ ಜ್ಯೂಸ್ ಆಗಿ ಇಲ್ಲ ಸ್ಮೂದಿಯಾಗಿ ಮಾಡ್ಕೊತೀನಿ. ಎರಡನೇದು ಬಂದು ಫ್ರೂಟ್ಸ್ ಕಡೆ ಮಹತ್ವ ಕೊಡಿ. ಫ್ರೂಟ್ಸ್ ಅಂತ ಬಂದಾಗ ಪೊಮಗ್ರನೇಟ್ ಆಗಿರ್ಬೋದು, ಕಿವಿ ಆಗಿರ್ಬೋದು, ಇಲ್ಲ ಆ್ಯಪಲ್ ಆಗಿರ್ಬೋದು, ಚೇಪೆಕಾಯಿ ಕೂಡ. ಸೇಬು ಸಿಕ್ಕಿಲ್ಲ ಅಂದರೆ, ಆ್ಯಪಲ್ ಸಿಕ್ಕಿಲ್ಲ ಅಂತ ಒಂದು ಸಮಯದಲ್ಲಿ ನೀವು ಸೇಬ್ ಇದು ಚೇಪೆಕಾಯಿ ಕೂಡ ನೀವು ದಿವಸಕ್ಕೊಂದು ಅರ್ಧ ಚೇಪೆಕಾಯಿ ಥರ ತಗೋಬೋದು. ಮತ್ತು ಹಣ್ಣುಗಳು ಅಂತ ಬಂದಾಗ ಧಾರಾಳವಾಗಿ ನೀವು ದಿವಸಕ್ಕೆ 2 ಏಲಕ್ಕಿ ಬಾಳೆಹಣ್ಣು ಇಲ್ಲ ನಾರ್ಮಲ್ದು ಒಂದು ಬಾಳೆಹಣ್ಣು. ನೆಕ್ಸ್ಟ್ ಬಂದು ಕಸ್ಟರ್ಡ್ ಆಪಲ್ ಕೂಡ ತೊಗೋಬೋದು, ಏನು ತೊಂದರೆ ಇಲ್ಲ. ಅಂದರೆ ಸೀತಾಫಲ ಏನಾದರೂ ಸಿಕ್ಕಿದ್ರೆ ಅದನ್ನು ಕೂಡ ತಗೊಳ್ಳಿ. ಯಾಕಂದರೆ ಕೆಲವು ಟೈಮಲ್ಲಿ ಸೀಸನ್ ಇರಲ್ಲ, ಸೀಸನ್ ಇರೋವಾಗ ಈ ವಿಡಿಯೋ ನೋಡೋವಾಗ ನಿಮ್ಗೆ ಅದು ಯೂಸ್ಫುಲ್ ಆಗಿರುತ್ತೆ, ಅದಕ್ಕೆ ಹೇಳ್ತಿದ್ದೀನಿ. ಮತ್ತು ನಿಮಗೆ ತರಕಾರಿ ಅಂತ ಬಂದ ಸೊ ತರಕಾರಿಗಳು ಅಂತ ಬಂದಾಗ ಕ್ಯಾರೆಟು, ಬೀಟ್ರೋಟು, ABC juice ಮಾಡ್ಕೊಂಡು ಕುಡಿಯೋದಾಗ್ಬೋದು, ಇಲ್ಲ ತೊಂಡೆಕಾಯಿನ ಪಲ್ಯ, ಹೀರೆಕಾಯಿ ಸಾಂಬಾರು. ಸೊ ತರಕಾರಿಯಲ್ಲಿ ಹಾಗಲಕಾಯಿ ಮತ್ತು ಖಾರ, ಈ ಅಲರ್ಜಿ ಕೊಡುವಂತಹ ಬದನೆಕಾಯಿ ಇಂಥವುಗಳನ್ನ ಅವಾಯ್ಡ್ ಮಾಡಿದ್ರೆ ಸಾಕು. ಅದು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ ನಿಮಗೆ. ಸೊ ರಕ್ತ ಕಡಿಮೆ ಇರೋರು ಟೊಮೆಟೊವನ್ನು ಹೆಚ್ಚಿಗೆ ನೀವು ಊಟದಲ್ಲಿ ಸೇರಿಸ್ಕೊಳ್ಳುವಂಥದ್ದು, ಮತ್ತು ಸ್ಟ್ರಾಬೆರೀಸ್, ಬೆರ್ರೀಸ್ ಐಟಮನ್ನು ತಗೊಳ್ಳೋದು, ಮತ್ತು ಕ್ಯಾಶ್ಯೂ ನಟ್ಟು, ಗೋಡಂಬಿ ಬೀಜ, ಬಾದಾಮಿ ಬೀಜ, ಮತ್ತು ಡೇಟ್ಸು, ಏಲಕ್ಕಿಯನ್ನು ಹಾಲ್ಗೆ ಹಾಕ್ಕೊಂಡು ಕುದಿಸಿ ಕುಡಿಯೋದು. ಸೊ ಇದು ಕೂಡ ನಿಮಗೆ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಜೀರ್ಣಕ್ರಿಯೆ ಉತ್ಪತ್ತಿ ಮಾಡುತ್ತೆ, ಬ್ಯಾಡ್ ಬ್ರೀದ್ ಏನಾದರೂ ಇದ್ದರೆ ಅದು ಹೋಗುತ್ತೆ. ಸೊ ಈ ಥರ ಯೂಸ್ ಮಾಡೋದು. ಊಟದಲ್ಲಿ ಆದಷ್ಟು ಫ್ಯಾಟ್ ಕಂಟೆಂಟ್ಸು, ಅನಗತ್ಯವಾದಂಥ ಫ್ಯಾಟ್ಸನ್ನು ಊಟದಲ್ಲಿ ಸೇರಿಸ್ಕೋಬೇಡಿ. ಉದಾಹರಣೆಗೆ ಹೆಚ್ಚಾದಂತಹ ತುಪ್ಪ. ಸೊ ದಿವಸಕ್ಕೆ ಒಂದೆರಡು ಸ್ಪೂನ್ ತುಪ್ಪ ನೀವು ಊಟದಲ್ಲಿ ಹಾಕೊಂಡು ತಿನ್ಬೋದು. ಆದರೆ ಅದಕ್ಕೆ ಅಂತ ಮಗು ತೂಕ ಜಾಸ್ತಿ ಆಗಲಿ ಅಂತ 5-6 ಸ್ಪೂನ್ ಹಾಕೊಳ್ಳೋದು, ಬೆಣ್ಣೆ ಜಾಸ್ತಿ ಕೈ ತುಂಬ ಎತ್ಕೊಂಡು ತಿನ್ನೋದು, ಹಿಂಗೆ ಮಾಡಬಾರ್ದು. ಎರಡು ಸ್ಪೂನ್ ಲಿಮಿಟಾಗಿ ನೀವು ತುಪ್ಪ ಆಗಲಿ ಬೆಣ್ಣೆ ಆಗಲಿ ಕನ್ಸ್ಯೂಮ್ ಮಾಡ್ಕೊಳ್ಳಿ. ಹಾಲು ಅಷ್ಟೇ, ಬೆಳಗ್ಗೆ ಒಂದು ಲೋಟ ಒಂದು 200 ml ಕುಡಿತೀರಾ ಅಂದರೆ ಈವ್ನಿಂಗ್ ಒಂದು 150 ml ಕುಡಿದ್ರೆ ಸಾಕು, ಜಾಸ್ತಿ ತಗೋಬೇಕು ಅಂತ ಏನಿಲ್ಲ. ಕರ್ಡು ಅಷ್ಟೇ, ಒಂದು ದಿವಸಕ್ಕೆ ಒಂದು ಕಪ್ಪಷ್ಟು ತೊಗೊಂಡ್ರೆ ಸಾಕು, ಜಾಸ್ತಿ ತಗೋಬೇಕು ಅಂತ ಏನೂ ಇಲ್ಲ. ಮತ್ತು ಕುರಿ ಮಾಂಸನೋ ಮೇಕೆ ಮಾಂಸನೋ ಮನೆಗೆ ತಂದರೆ ಅದರಲ್ಲಿ ಹೆಚ್ಚಾದಂತಹ ಕೊಬ್ಬಿನ ಅಂಶಗಳು ವೈಟಾಗಿ ನಿಮಗೆ ಅದ್ರಲ್ಲಿ ಕಾಣುತ್ತೆ, ವೈಟಾಗಿ ಆ ಒಂದು ಏನು ಮಾಂಸ ಇರುತ್ತೋ ಅದಕ್ಕೆ ಮೆತ್ಕೊಂಡಿರುತ್ತೆ, ಅದನ್ನೆಲ್ಲ ರಿಮೂವ್ ಮಾಡಿ ಅಡುಗೆ ಮಾಡ್ಕೊಂಡು ತಿನ್ನೋದು. ಮತ್ತು ಫಿಶ್ ಅಂತ ಬಂದಾಗ ಒಂದು ಒಳ್ಳೆ ಫ್ಯಾಟಿ ಫಿಶ್ ತೊಗೋಬೋದು, ಅದರಿಂದ ನಿಮಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಮಟನ್ ಚಿಕನ್ ಇಂಥವೆಲ್ಲ ಮಾಡುವಾಗ ಅದರಲ್ಲಿ ಎಕ್ಸ್ಟ್ರಾ ಫ್ಯಾಟ್ ಇದೆಯಾ ನೋಡಿ ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಅಡುಗೆ ಮಾಡ್ಕೊತೀನಿ. ಯಾಕಂದರೆ ಇವೆಲ್ಲ ಹೆಚ್ಚಾದಂಥ ವೆಯ್ಟ್ ಗೇನನ್ನು, ಕೊಲೆಸ್ಟ್ರಾಲನ್ನು ಉತ್ಪತ್ತಿ ಮಾಡುತ್ತೆ. ಊಟಕ್ಕೆ ಎಣ್ಣೆನೂ ಅಷ್ಟೇ, ಆದಷ್ಟು ಕೋಲ್ಡ್ ಪ್ರೆಸ್ ಎಣ್ಣೆಗಳನ್ನು ಊಟದಲ್ಲಿ, ಆರೋಗ್ಯದಲ್ಲಿ, ಒಗ್ಗರಣೆಯಲ್ಲಿ ಬಳಸಿದ್ರೆ ಒಳ್ಳೆ ಆರೋಗ್ಯವನ್ನು ನೀವು ನೋಡ್ತೀರಾ. ಅದು ಬಿಟ್ಟು ಹೆಚ್ಚಾದಂಥ ಒಂದು ಪಾಮ್ ಆಯಿಲ್ ಆಗ್ಬೋದು, ಡಾಲ್ಡಾ ಇಂಥವೆಲ್ಲ ಯೂಸ್ ಮಾಡೋದು ಬೇಡ. ಮತ್ತು ನೀವು ಬೇಕ್ರಿಗೆ ಹೋದಾಗ ಹೆವಿ ಆದಂಥ ಒಂದು ಬೇಕ್ಡ್ ಐಟಮ್ಸ್ ತಿನ್ನೋದು, ಹೆವಿ ಆದಂಥ ಸ್ವೀಟ್ಸು, ಇದೆಲ್ಲ ಗೆಸ್ಟೇಷನಲ್ ಡಯಾಬಿಟಿಸ್ 6 ಮಂತಲ್ಲಿ ಇಲ್ಲದೇ ಇರೋರ್ಗೂ ಬಂದ್ಬಿಡುತ್ತೆ. ಮತ್ತು ಜಾಸ್ತಿ ಬೇಕ್ಡ್ ಐಟಮ್ ತೊಗೊಳ್ಳೋವಾಗ ಮಗುಗೆ ಜಾಸ್ತಿ ವೆಯ್ಟ್ ಗೇನ್ ಆಗುತ್ತೆ, ಇಲ್ಲ ಅಂತ ಹೇಳಿಲ್ಲ, ಬಟ್ ಅದು ಹೆಲ್ದಿ ಅಲ್ಲ. ಸೊ ಒಂದು ಒಳ್ಳೆ ಒಂದು 3 kg, 2.5ರಿಂದ 3 kg ಇದ್ದರೆ ಸಾಕು. ಅದಕ್ಕೆ ಅಂತ ಸಿಕ್ಕಿದ್ದೆಲ್ಲನೂ ಹೆವಿ ಕ್ಯಾಲೋರೀಸ್ನ ಇಂಟೇಕ್ ಮಾಡಬಾರ್ದು. 2000 ಕ್ಯಾಲೋರೀಸ್ ಸಾಕು. ಅದಕ್ಕೆ ಅಂತ ಹೆಚ್ಚೆಚ್ಚಿಗೆ ಹೆಚ್ಚೆಚ್ಚಿಗೆ ನೀವು ಸೇರಿಸ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಜಾಸ್ತಿ ದಪ್ಪ ಆಗ್ತೀರಾ. ಮಗು ದಪ್ಪ ಆಗುತ್ತೆ, ಇಲ್ಲ ಅಂತ ಹೇಳಿಲ್ಲ, ಬಟ್ ಆರೋಗ್ಯ ಇರಲ್ಲ. ನೀವು ಆರೋಗ್ಯಕರವಾದಂಥ ಊಟವನ್ನು ತಿನ್ನಬೇಕು, ಅದರಿಂದ ಮಗು ವೆಯ್ಟ್ ಬಂದು ಇನ್ಕ್ರೀಸ್ ಆಗಬೇಕು. ದಿವಸಕ್ಕೆ ಡ್ರೈ ನಟ್ಸ್ದು ಡೇಟ್ಸು ಮತ್ತು ಬಾದಾಮಿ ಬೀಜ, ಗೋಡಂಬಿ ಬೀಜ ನೆನೆಸ್ಬಿಟ್ಟು ರುಬ್ಬಿ ಅದನ್ನು ಬೆಳಗ್ಗೆ ಹಾಲಲ್ಲಿ ಹಾಕೊಂಡು ಕುಡಿಯೋದು, ಅದು ಒಂದು ಒಳ್ಳೆ ವೆಯ್ಟ್ ಗೇನ್ ಮತ್ತು ಮಗುಗೆ ಒಂದು ಒಳ್ಳೆಯ ಹೆಲ್ದಿ ಆದಂಥ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಹೋಗಿ ಸೇರುತ್ತೆ. ಸೊ ಊಟ ಅಂತ ಬಂದಾಗ ಲಿಮಿಟ್ ಆಗ್ತೀನಿ. ಹೆವಿ ಫ್ಯಾಟ್ ಫುಡ್ಡು ಮತ್ತು oil items, road side foods, junk foods ಕಡೆ ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳೋದು ನಿಮಗೂ ನಿಮ್ಮ ಮಗುಗೂ ಒಳ್ಳೆಯದು. ಮತ್ತು 6th ಮಂತಲ್ಲಿ ಇರುವಂತಹ ವೆಯ್ಟು 7th ಮಂತ್ಗೆ ಒಂದು ಸ್ವಲ್ಪ ಸ್ವಲ್ಪನೇ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅದ್ರ ಕಡೆ ಕೂಡ ನೀವು ಗಮನ ಕೊಟ್ಕೋಬೋದು. ಮತ್ತು ಮಗುವಿನ ತೂಕ ಹತ್ತತ್ರ ಅರ್ಧ kg ಮೇಲೆ ಇರುತ್ತೆ. ಮಗುವಿನ ತೂಕ 5 ತಿಂಗಳು ಅಂತಂದರೆ 5 ತಿಂಗಳಲ್ಲಿ 350-400 ಗ್ರಾಮ್ ಇರುತ್ತೆ. 6 ತಿಂಗಳಿಗೆ 500 ಗ್ರಾಮ್, 500 ಗ್ರಾಮಿಂದ 1 kgಗೆ 7th ಮಂತ್ಗೆ ಬರುತ್ತೆ. ಮತ್ತು ತೂಕ ಜಾಸ್ತಿ ಎತ್ತಬಾರ್ದು. ಜಾಸ್ತಿ ಮನೆ ಕೆಲಸಗಳನ್ನು ಓವರಾಗಿ ಮಾಡ್ಕೋಬೇಡಿ. ಹೊಟ್ಟೆಗೆ ಪೆಟ್ಟಾಗೋ ಥರ ಕೆಲಸಗಳು ಯಾವುದು ಮಾಡ್ಕೋಬೇಡಿ. ಕೂತ್ಕೊಂಡು ತುಂಬ ಬಗ್ಗಿ ಕಸ ಗುಡಿಸೋದು, ಬಗ್ಗಿ ಮನೆ ಒರೆಸೋದು ಅಂತ ಮಾಡಬೇಡಿ. ತೂಕಗಳನ್ನ ಲಿಫ್ಟ್ ಮಾಡಬೇಡಿ. ದಿವಸಕ್ಕೆ 20 ನಿಮಿಷ ವಾಕಿಂಗು, ದಿವಸಕ್ಕೆ 2.5ರಿಂದ 3 ಲೀಟ್ರು ನೀರು, ಜ್ಯೂಸ್ ಐಟಮ್ಸ್ನು ಇನ್ಕ್ರೀಸ್. ನಾನು ಅದು ಅಂದರೆ ಜ್ಯೂಸ್ ಐಟಮ್ ಏನು ತಗೋತೀರೋ ಅದ್ರ ನೀರಿಗೂ ಸೇರಿಸಿ ಹೇಳ್ತಿದ್ದೀನಿ. 2.5ರಿಂದ 3 ಲೀಟ್ರು ನೀರಾಗಿ ಲಿಕ್ವಿಡಾಗಿ ತೊಗೊಳ್ಳಿ. ಹೆಚ್ಚಿಗೆ ಇನ್ಕ್ರೀಸ್ ಮಾಡ್ಕೊಳ್ಳೋದು ಬೇಡ. ಮಜ್ಜಿಗೆ ಕುಡಿತಾ ಇರಿ ಆಗಾಗ. ಸೊ ಹೊರಗಡೆ ಹೋದಾಗ ಫ್ರೆಶ್ ಜ್ಯೂಸಸ್ಸು, ಮಜ್ಜಿಗೆ ಆ್ಯಂಡ್ ನೆಕ್ಸ್ಟ್ ಬಂದು ನಿಂಬೆಹಣ್ಣಿನ ಜ್ಯೂಸು, ಮತ್ತು ಕಬ್ಬಿನ ಜ್ಯೂಸು, ಈ ಥರದಕ್ಕೆ ನೀವು ಮಹತ್ವ ಕೊಡಿ. ಅದು ಬಿಟ್ಟು ಮಾಜಾ ಅಂಥವೆಲ್ಲ ಕುಡಿಯೋದು, ಆ ಥರ ಎಲ್ಲ ಏನೂ ಸಾಫ್ಟ್ ಡ್ರಿಂಕ್ಸ್ ಅಂಥವೆಲ್ಲ ಯಾವುದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ದಿವಸಕ್ಕೆ 8 ಅವರ್ ನಿದ್ದೆ ತುಂಬಾ ಇಂಪಾರ್ಟೆಂಟು, ಅದಕ್ಕೆ ಮಹತ್ವ ಕೊಡಿ. ಮತ್ತು ಲೆಫ್ಟ್ ಸೈಡಲ್ಲಿ ಮಲ್ಕೊಳ್ಳಿ. ಈ ರೀತಿ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಬ್ರೀಚ್ ಪ್ರೆಸೆಂಟೇಷನ್ ಇದ್ದರೂ ಬೇಬಿ ಡೌನ್ ಆಗುತ್ತೆ. ಒಂದು ವೇಳೆ ಡೌನ್ ಇದೆ ಅಂದರೆ ಬೇಬಿ ವೆಯ್ಟ್ ಗೈನ್, ಒಂದು ವೇಳೆ ಹಾಗೇನೆ ಅದು ಮತ್ತೆ ಬ್ರೀಚ್ಗೆ ಬಂದ್ರೂ 7th month 8th month ಅಷ್ಟೊತ್ತಿಗೆ ಮಗು ಹೆಡ್ ಡೌನ್ ಆಗೇ ಆಗುತ್ತೆ. ಸೊ ಈ 6th ಮಂತಲ್ಲೆಲ್ಲ ಡೆಲಿವರಿವರೆಗೂ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನೀವು ಯೋಚನೆ ಮಾಡಬೇಕಾಗಿರೋದೇ 8th ಮಂತಲ್ಲಿ ಡೆಲಿವರಿ ಬಗ್ಗೆ. ಈಗೇನಿದ್ರು ಮಗುವಿನ ವೆಯ್ಟ್ ಇನ್ಕ್ರೀಸ್ ಮಾಡ್ಕೊಳ್ಳೋದ್ರ ಬಗ್ಗೆ, ನೀವು ಆರೋಗ್ಯವಾಗಿರೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ಕೊಳ್ಳಿ, ಓಕೆನಾ? ಒಂದು ಹೆಲ್ದಿ ಡಯಟನ್ನು ಫಾಲೋ ಮಾಡಿದ್ರೆ ಅಷ್ಟೇ ಸಾಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.